Agni, forever on fire.
ರಾಜ್ಯದಲ್ಲಿ ಈಗ ಅನೇಕ ಕಡೆ ಈ ರೀತಿ micro finance torture ಹೆಚ್ಚಾಗ್ತಾ ಇರೋದ್ರಿಂದ ಸರ್ಕಾರ ಅಲರ್ಟ್ ಆಗ್ತಾ ಇದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತವೆ. ಇಲ್ಲಿವರೆಗೂ ಯಾವ್ಯಾವ ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ, ಏನ್ ಸಮಸ್ಯೆ ಆಗ್ತಾ ಇದೆ, ಸಾಲ ಪಡ್ಕೊಂಡವ್ರಿಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೂ ಯಾಕೆ ಈ ರೀತಿ ಪದೇ ಪದೇ ಜಗಳ, ಯಾಕೆ ಕಿರುಕುಳಗಳಾಗ್ತಾ ಇದೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಮೀಟಿಂಗ್ ಇದೆ. ಗೃಹ ಹಾಗೂ ಕಾನೂನು ಆರ್ಥಿಕ ಇಲಾಖೆಯ ಅಧಿಕಾರಿಗಳೊಂದಿಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಬಡವರ ಮೇಲಿನ ಕಿರುಕುಳ ತಡೆಗೆ ಸರ್ಕಾರ ಚಿಂತನೆ ಮಾಡಿರೋದು, ಬಡವರ ರಕ್ತ ಹೀರುವವರ ವಿರುದ್ಧ ಕ್ರಮ ಆಗಬೇಕು. ಹಾಗಾದ್ರೆ ಏನ್ ಕ್ರಮ ಆಗುತ್ತೆ, ಯಾವ ರೀತಿಯಾಗಿ ಖಡಕ್ ಆದೇಶವನ್ನ ಸಿಎಂ ಸಿದ್ದರಾಮಯ್ಯ ಹೊರಡಿಸ್ತಾರೆ, ಅದು ಈಗ ಪ್ರಶ್ನೆ. ಫೈನಾನ್ಸ್ ಕಿರುಕುಳವನ್ನ ಗಂಭೀರವಾಗಿ ಸರ್ಕಾರ ಈಗ ಪರಿಗಣಿಸಿದೆ. ಗಂಭೀರವಾಗಿ ಪರಿಗಣಿಸಿದ್ರೆ ಸಾಕ, ಕಠಿಣವಾದಂಥ ಕಾನೂನು ಬೇಕಲ್ಲ, ಯಾವ ರೀತಿ ಕಡಿವಾಣ ಹಾಕ್ತಾರೆ ಈ ರೀತಿ ಫೈನಾನ್ಸ್ ಸಿಬ್ಬಂದಿಗೆ, ಕಾನೂನಾತ್ಮಕವಾಗಿ ಏನ್ ಕ್ರಮ ತೆಗೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಇವತ್ತಿನ ಸಭೆಯಲ್ಲಿ. 11 ಗಂಟೆಗೆ ಇವತ್ತು ಸಭೆ ಶುರುವಾಗುತ್ತೆ. ಈ ಸಭೆಯಲ್ಲಿ ಕಾನೂನು ಇಲಾಖೆ, ಆರ್ಥಿಕ ಹಾಗೂ ಗೃಹ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಇರ್ತಾರೆ. ಎಲ್ಲೆಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಕಿರುಕುಳಗಳಾಗ್ತಾ ಇದೆ, ಟಾರ್ಚರ್ ಆಗ್ತಾ ಇದೆ, ಇಲ್ಲಿವರೆಗೂ ಎಷ್ಟು ಸೂಸೈಡ್ ಕೇಸ್ಗಳಾಗಿರೋದು, ಯಾಕೆ ಈ ರೀತಿ ನಿಯಮಗಳನ್ನ ಮೀರಿ ನಡ್ಕೊಳ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ, ಒಬ್ರ ಜೀವ ಹೋದ್ರೂ ಪರವಾಗಿಲ್ಲ, ಅವ್ರ ಕಂತನ್ನ ಕಟ್ಟಲೇಬೇಕು ಅಂತ ಯಾಕೆ ಈ ರೀತಿ ಪಟ್ಟು ಹಿಡಿತಾ ಇರೋದು, ಮಾನವೀಯತೆ ಮರೆತು ದರ್ಪ ತೋರಿಸ್ತಿದ್ದಾರೆ, ದಾದಾಗಿರಿ ಮಾಡ್ತಿದ್ದಾರೆ, ಹೆಣ್ಮಕ್ಳು ಅಂತಾನು ನೋಡದೆ ದೌರ್ಜನ್ಯ ಎಸಗ್ತಿದ್ದಾರೆ. ಹೀಗಾಗಿ ಇದೆಲ್ಲದಕ್ಕೂ ಯಾವ ರೀತಿ ಕಡಿವಾಣ ಹಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಕಾನೂನು ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಮತ್ತೆ ಗೃಹ ಇಲಾಖೆ ಹಾಗೂ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು ಇವತ್ತು ಸಭೆಯಲ್ಲಿರ್ತಾರೆ. ಏನ್ ಕಠಿಣವಾದಂಥ ಕಾನೂನು ಕ್ರಮವನ್ನ ಜರುಗಿಸ್ತಾರೆ, ಅದೇ ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಏನ್ ತೀರ್ಮಾನ ಮಾಡ್ತಾರೆ ನೋಡೋಣ.